ಹಲೋ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸಾಧ್ಯವಾದರೆ ಓಡು, ಅದು ಸಾಧ್ಯವಾಗದಿದ್ದರೆ ನಡೆ, ನಡೀಲಿಕ್ಕೂ ಸಾಧ್ಯವಾಗದಿದ್ದರೆ ತೆವಳುಕೊಂಡು ನಿನ್ನ ಗುರಿಯನ್ನು ಮುಟ್ಟುವ ಕಡೆಗೆ ಪ್ರಯತ್ನಿಸು. ಇಂದಿನ ಉದ್ಯೋಗದ ಸುದ್ದಿ, karnataka ಪರೀಕ್ಷಾ ಪ್ರಾಧಿಕಾರದಿಂದ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಸಂಪೂರ್ಣ ಮಾಹಿತಿಯನ್ನು ನಾನೀಗ ನಿಮ್ಮ ಮುಂದೆ ಇಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ, ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಇಪ್ಪತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹ ನೀಡಿದಂತಹ ತಮ್ಮೆಲ್ಲರಿಗೂ ನಮ್ಮ ಚಾನಲ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ ಸ್ನೇಹಿತರೆ. ನಮ್ಮ ಚಾನಲ್ನ ವಿಶೇಷ ವಿಶೇಷತೆ ಏನು ಅಂದರೆ, ಪ್ರತಿನಿತ್ಯ ಉದ್ಯೋಗದ ಸುದ್ದಿಗಳನ್ನು ನೀಡೋದ್ರ ಜೊತೆ ಜೊತೆಯಲ್ಲಿ ನೀವು ಕುಳಿತಂಥ ಜಾಗದಲ್ಲಿಯೇ ನಿಮ್ಮ ಮೊಬೈಲ್ ಮೂಲಕವೇ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು ಅಂತ ತೋರಿಸ್ಕೊಡುವಂಥ ಭಾರತ ದೇಶದ ಹೆಮ್ಮೆಯ ಏಕೈಕ ಯೂಟ್ಯೂಬ್ ಚಾನಲ್ ಅದು Nagaraj Konanur ಯೂಟ್ಯೂಬ್ ಚಾನಲ್ ಆಗಿದೆ. ಇದು ನಿಮ್ಮಿಂದನೇ ನಡೀತಿರೋದ್ರಿಂದ ಇದೆಲ್ಲ ಸಂಪೂರ್ಣ ಇದರ ಯಶಸ್ಸನ್ನು ನಿಮ್ಮ ಮುಡಿಗೆ ಏರಿಸಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇನ್ನಷ್ಟು ಹರಸಿ ಹಾರೈಸಿ ನಮ್ಮ ಯೂಟ್ಯೂಬ್ ಚಾನಲ್ನ ಬೆಳೆಸಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ನೀವೀಗಾಗಲೇ ಬಹಳಷ್ಟು ಸಮಯಗಳಿಂದ ಈ ಹುದ್ದೆಗಾಗಿ ಕಾಯ್ತಾ ಕೂತಿದ್ರಿ, ಓದ್ಕೊಂಡು ಕೂತಿದ್ರಿ. ನಮ್ಮ ಇನ್ಸ್ಟಾಗ್ರಾಮ್ ಮೂಲಕ ಮೆಸೇಜ್ ಮಾಡಿಕೊಂಡು ನಿಮಗೆ ಯಾವ್ಯಾವ ಪಿ ಡಿ ಎಫ್ಗಳು ಬೇಕು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಪಿ ಡಿ ಎಫ್ಗಳನ್ನು ಪಡ್ಕೊಂಡು ಓದಿ ಇಂದು ಅರ್ಜಿಯನ್ನು ಹಾಕಲಿಕ್ಕೆ ತಯಾರಾಗಿದ್ದೀರಾ. ಈಗ ನಾನು ನಿಮಗೆ ಅಪ್ಲಿಕೇಶನ್ ಹೇಗೆ ಹಾಕೋದು ನಿಮ್ಮ ಮೊಬೈಲ್ ಮೂಲಕವೇ ಅಂತ ಇಂಚಿಂಚು ಮಾಹಿತಿಯನ್ನು ನೀಡ್ತೇನೆ. ಅದಕ್ಕೂ ಮೊದಲು ನಾನು ಮಾಹಿತಿಗಳನ್ನು ಒಮ್ಮೆ ನಾನು ನಿಮಗೆ ನೀಡ್ತೀನಿ ಸ್ನೇಹಿತರೆ. ಮಾಹಿತಿಗಳನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ವಿಡಿಯೋನ, ಸಂಪೂರ್ಣವಾಗಿ ವಿಡಿಯೋ ನೋಡಿ ಇದ್ರ ಲಾಭವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ನೇಮಕಾತಿ ಇಲಾಖೆ ಬಂದು ಕಂದಾಯ ಇಲಾಖೆ, karnataka ಸರ್ಕಾರ. ಹುದ್ದೆಯ ಹೆಸರು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳು. ಜಿಲ್ಲಾಧಿಕಾರಿಗಳು ಜಿಲ್ಲೆಗೆ ಅಡ್ಮಿನಿಸ್ಟ್ರೇಟರ್ ಆಗಿದ್ರೆ, ತಹಶೀಲ್ದಾರ್ ಅವರು ನಗರಕ್ಕೆ ಮುಖ್ಯಸ್ಥರಾಗಿರ್ತಾರೆ. ಹಾಗಿದ್ರೆ ಇನ್ನು ಮುಂದೆ ಗ್ರಾಮಕ್ಕೆ ಒಡೆಯನೇ ಗ್ರಾಮಾಡಳಿತಾಧಿಕಾರಿ, ಅದು ನೀವೇ ಸ್ನೇಹಿತರೆ. ಒಟ್ಟು ಹುದ್ದೆಗಳ ಸಂಖ್ಯೆ ಒಂದು ಸಾವಿರ ಹುದ್ದೆಗಳಿದೆ. ಬಹುಶಃ ಮುಂದಿನ ಎಷ್ಟು ಸಮಯ ಆಗುತ್ತೋ ಗೊತ್ತಿಲ್ಲ ಈ ಹುದ್ದೆಗಳನ್ನು ಕರೀಲಿಕ್ಕೆ. ಇದೊಂದು ಸುವರ್ಣ ಅವಕಾಶ, ಖಂಡಿತವಾಗಿ ಇದನ್ನು ನೀವು ಬಳಸ್ಕೊಳ್ತೀರಾ, ನೀವೆಲ್ಲ ಗ್ರಾಮ ಆಡಳಿತಾಧಿಕಾರಿಗಳ ಆಗ್ತೀರಾ ಆಗಿ ಅಂತ ನಾನು ವಿಶ್ ಮಾಡ್ತಾ ಸ್ನೇಹಿತರೆ. ಇದಕ್ಕಾಗಿ ನೀವು ಓದಬೇಕಾಗಿರೋದು ಕೇವಲ ದ್ವಿತೀಯ ಪಿ ಯು ಸಿ ಪಾಸ್ ಆಗಿರ್ಬೇಕಷ್ಟೆ. ದ್ವಿತೀಯ P U C ninety percent ninety eight ಪರ್ಸೆಂಟೇ ತೊಗೊಂಡಿರಬೇಕು ಅಂತ ಏನಿಲ್ಲ, ಪಾಸ್ ಆಗಿರಬೇಕು, ಅಥವಾ ಮೂರು ವರ್ಷಗಳ ಡಿಪ್ಲೊಮೊ ಪಾಸ್ ಆಗಿರಬೇಕು, ಅಥವಾ ಎರಡು ವರ್ಷಗಳ I T I pass ಆಗಿರಬೇಕು, ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಜೆ ಒ ಸಿ ಬೇರೆ ಬೇರೆ ಕೋರ್ಸ್ಗಳಿದೆ, ಅದೆಲ್ಲ ಮಾಡ್ಕೊಂಡ್ರಾಯ್ತು. P U C, diploma, I T I ಆದವರಿಗೆ ಸುವರ್ಣ ಅವಕಾಶ, ಆ್ಯಂಡ್ ಜೆ ಒ ಸಿ ಆದವ್ರಿಗೂ ಕೂಡ. ವಿದ್ಯಾರ್ಹತೆ ಬಂದು ಇದಾದರೆ ನಿಮ್ಮ ವಯಸ್ಸಿನ ಮಿತಿ ಹದಿನೆಂಟು ವರ್ಷ ಸಂಪೂರ್ಣವಾಗಿ ತುಂಬಿರಬೇಕು, ಇವತ್ತಿಗೆ ಮೂವತ್ತೈದು ವರ್ಷದ ಒಳಗಡೆ ಇರಬೇಕು ಸ್ನೇಹಿತರೆ. ಆಯ್ಕೆ ಪರೀಕ್ಷೆ ಪ್ರಕ್ರಿಯೆ ಬಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ನೇಮಕಾತಿಯನ್ನು ಮಾಡ್ತಾರೆ ಸ್ನೇಹಿತರೆ.
ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಲ್ಲ ಇದು, ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯುತ್ತೆ. ಅದರಲ್ಲಿ ಮೆರಿಟ್ ಲಿಸ್ಟನ್ನು ತಯಾರಿ ಮಾಡಿ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಒಂದು ವೇಳೆ ನೀವು ಪಿ ಯು ಸಿ ಓದಬೇಕಾದಾಗ ಏನೋ ಒಂದಿಷ್ಟು ಆರೋಗ್ಯದ ಸಮಸ್ಯೆಯಿಂದ ಅಂಕಗಳು ಕಡಿಮೆ ಆಗಿದ್ರೆ ಇಲ್ಲಿ ಅಂಕಗಳನ್ನು ಪರಿಗಣನೆ ಮಾಡ್ತಾ ಇಲ್ಲ. ಒಂದು ವೇಳೆ ನೀವು ಪಿ ಯು ಸಿನಲ್ಲಿ ತುಂಬ ಒಳ್ಳೆ ಅಂಕ, ಉತ್ತಮ ಅಂಕವನ್ನು ಪಡ್ಕೊಂಡಿದ್ರೆ ಇಲ್ಲಿ ಕೂಡ ನಿಮಗೆ ಸಹಕಾರಿ ಆಗುತ್ತೆ. ನೀವು ಓದಿರೋ ವಿಷಯಗಳನ್ನೇ ಕೇಳ್ತಾರೆ ಇಲ್ಲಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಏಪ್ರಿಲ್ ಐದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನಾಲ್ಕು ಮೇ. ಅಧಿಸೂಚನೆಗಾಗಿ C E T online Karnataka dot G O V dot K E ವೆಬ್ಸೈಟನ್ನು ಪ್ರವೇಶ ಮಾಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ವೆಬ್ಸೈಟನ್ನು ಹೇಗೆ ಪ್ರವೇಶ ಮಾಡೋದು ಅಂತ ನಾನೀಗ ನಿಮಗೆ ತೋರಿಸ್ತೀನಿ. ನಿಮ್ಮ ಮೊಬೈಲ್ನಲ್ಲಿರುವಂಥ Google Chrome web browser open ಮಾಡ್ಕೊಳ್ಳಿ. ಅದರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ ಸ್ನೇಹಿತರೆ. ಗೂಗಲ್ ಸರ್ಚ್ ಇಂಜಿನ್ ಮೂಲಕ ನಾವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು. ಇದು Google search engine, K E A ಅಂತ ಟೈಪ್ ಮಾಡಿ ಸಾಕು. ಟೈಪ್ ಮಾಡಿದ ನಂತರ ನಿಮ್ಮ ಮೊಬೈಲ್ನಲ್ಲಿ ಸರ್ಚ್ ಕೊಡಿ, ಕೆ ಇ ಎ ಲಿಂಕ್ ಒಂದು ಓಪನ್ ಆಗುತ್ತೆ. ಆ ಲಿಂಕಿನ ಮೂಲಕ ನಾವು ಅಪ್ಲಿಕೇಶನ್ ಹಾಕೋಬೋದು ಸ್ನೇಹಿತರೆ. ನೋಡ್ತಾ ಇದ್ದಾರೆ ನೀವೀಗ K E A home page ಅಂತ ಬಂದಿದೆ, Karnataka ಸಿ ಇ ಟಿ ಅಂತ. ಇದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು ಸ್ನೇಹಿತರೆ, ನೇರವಾಗಿ ನಾವು ಕೆ ಇ ಎ ಮುಖಪುಟಕ್ಕೆ ಬರ್ತೀವಿ. ಸೊ ಇದರಲ್ಲಿ ಕೆ ಇಗೆ ಸಂಬಂಧಪಟ್ಟಂಥ ಪರೀಕ್ಷೆಗಳ ಎಲ್ಲ ಮಾಹಿತಿಗಳನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಕೂಡ ಇದರಲ್ಲಿ ಸಾಕಷ್ಟು ಸಿಗುತ್ತೆ. ನಿಮಗೆ ಬೇಕಾಗಿರುವಂಥ ವಿಷಯ ಬಂದು ಇಲ್ಲಿದೆ, ನೇಮಕಾತಿ ಅಂತ. ಈ ನೇಮಕಾತಿ ಮೇಲೆ ಒಮ್ಮೆ ಟಚ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಗ್ರಾಮ ಆಡಳಿತಾಧಿಕಾರಿ ನೇಮಕಾತಿ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದಂಗೆ ನೀವು ಗಮನಿಸ್ಬೋದು, ವಿ ಎ ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಸುವಿಕೆ ಅಂತ ಇದೆ, ಲಿಂಕ್ ಅಂತ ಇದೆ, ಆನ್ಲೈನ್ ಅರ್ಜಿ ಸಲ್ಲಿಕೆ ವೇಳಾಪಟ್ಟಿ ಇದೆ, ವಿ ಎ ನೇಮಕಾತಿ ತಿದ್ದುಪಡಿ ಇದೆ. ಅದನ್ನು ಸ್ವಲ್ಪ ನೀವು ಓದಿ, ತುಂಬ ಚೆನ್ನಾಗಿ ತಿದ್ದುಪಡಿಯ ಸಂಪೂರ್ಣ ಮಾಹಿತಿಗಳನ್ನು ಕೆ ಇ ಎ ಅಧಿಕಾರಿಗಳು ತುಂಬ ಸ್ಪಷ್ಟವಾಗಿ ಚೆನ್ನಾಗಿ ನಿಮಗೋಸ್ಕರ ನೀಡಿದ್ದಾರೆ. ವಿ ಎ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಮುಂದೂಡಿಕೆ ಅದು ನಿಮಗೆ ಉಪಯೋಗ ಆಗೋದಿಲ್ಲ. ಗ್ರಾಮಾಡಳಿತಾಧಿಕಾರಿ ವಿವರ ಅಧಿಸೂಚನೆ ನಿಮಗೆ ಬೇಕಿದ್ರೆ ಇದು ನಾನೀಗಾಗಲೇ ನಿಮಗೆ ನೀಡಿದ್ದೇನೆ. ಒಂದು ವೇಳೆ ಪಡ್ಕೊಂಡಿಲ್ಲ, ಇವತ್ತೇ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋದನ್ನು ಕೆಳಗಡೆ ಸ್ಕ್ರಾಲರ್ ಹೋಗ್ತಿದೆ, ಆ ಸ್ಕ್ರಾಲರಲ್ಲಿ ನಂದು ಇನ್ಸ್ಟಾಗ್ರಾಮ್ I D ಕೊಟ್ಟಿದ್ದೇನೆ. ಆ ಐ ಡಿಯನ್ನು ಪ್ರವೇಶ ಮಾಡಿದ್ರೆ ಸಾಕು, ನೀವು ಪಿ ಡಿ ಎಫ್ಗಳನ್ನು ಹೇಗೆ ಪಡ್ಕೊಳ್ಬೋದು ಅಂತ ಅಲ್ಲಿ ನಾನು ಮಾಹಿತಿಯನ್ನು ನೀಡಿದ್ದೇನೆ. ಅದ್ರ ಮೂಲಕ ನೀವು ಪಿ ಡಿ ಎಫ್ಗಳನ್ನು ಇದಕ್ಕೆ ಬೇಕಾಗಿರೋ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಪಠ್ಯ ಸಾಮಗ್ರಿಯನ್ನು ಪಡ್ಕೊಳ್ಬೋದು ಸ್ನೇಹಿತರೆ. ಅದು ಉಚಿತವಾಗಿ, ಯಾವುದೇ ದುಡ್ಡನ್ನು ಪಡೆಯದೆ ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಕಳಿಸ್ಕೊಡ್ತೇನೆ. ಇದೇ ನಮ್ಮ ಚಾನಲ್ನ ವಿಶೇಷತೆ. ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಹುದ್ದೆಗಳ ವಿವರಗಳನ್ನು ಪ್ರತಿನಿತ್ಯ ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ನೀಡಿದ್ರೆ ಇದಕ್ಕೆ ಏನು ಓದಬೇಕು ಅನ್ನೋದನ್ನು ನಾನು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಕೊಟ್ಟಿರ್ತೇನೆ. ಅದನ್ನು ನೀವು ಚೆನ್ನಾಗಿ ಬಳಸ್ಕೊಳ್ಬೋದು ಸ್ನೇಹಿತರೆ. ಗ್ರಾಮಾಡಳಿತಾಧಿಕಾರಿ ಅಧಿಸೂಚನೆ ಇದೆ, ಗ್ರಾಮಾಡಳಿತಾಧಿಕಾರಿ ನೇಮಕಾತಿ ಇದೆ. ಇದೆಲ್ಲ ನೀವು ನೋಡ್ಕೊಂಡ್ಬಿಟ್ಟಿದ್ರೆ ಆಲ್ರೆಡಿ. ಈಗ ಅರ್ಜಿಯನ್ನು ಹಾಕಬೇಕು. ನೋಡಿ, ಇಲ್ಲಿ ವಿ ಎ ನೇಮಕಾತಿ ಅಂತ ಇದೆ. ಇದ್ರ ಮೇಲೆ ನೀವು ಒಂದು ಸಿಂಗಲ್ ಟಚ್ ಮಾಡ್ಕೊಳ್ಳಿ ಸ್ನೇಹಿತರೆ, ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗುತ್ತೆ. ಅಲ್ಲಿ ಡೀಟೇಲ್ಸ್ಗಳನ್ನು, ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಕೇಳಿರ್ತಾರೆ. ಆ ವೈಯಕ್ತಿಕ ಮಾಹಿತಿಯನ್ನು ಒಂದೊಂದಾಗಿ ನೀವು ತುಂಬ್ತಾ ಬರಬೇಕಾಗತ್ತೆ. ನೋಡಿ, ಇಲ್ಲಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದಂಗೆ ನಿಮಗೆ ಒಂದು ನಾಲ್ಕೈದು ಅಪ್ಲಿಕೇಶನ್ ಓಪನ್ ಆಗಿದೆ. ಇದರಲ್ಲಿ ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು Karnataka ದ ಕಂದಾಯ ಇಲಾಖೆ ಅಡಿಯಲ್ಲಿಯ ಹುದ್ದೆಗಳ ಅರ್ಜಿ ಸಲ್ಲಿಸಿ ಅಂತ ಇದೆ.
ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಿಮಗೊಂದು ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗುತ್ತೆ. ಬಹುಶಃ ನೀವು ಇದನ್ನೆಲ್ಲ ಮಾಡಿರ್ತೀರ ಹಿಂದಿನ ಉದ್ಯೋಗ ಸುದ್ದಿನಲ್ಲಿ ಅಥವಾ ಅರ್ಜಿಗಳನ್ನು ಹಾಕಬೇಕಾದಾಗ. ಅಲ್ಲಿ ಏನೂ ಇರಲ್ಲ, ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಕೇಳಿದ್ದಾರೆ, ಈ ಥರ ಇರುತ್ತೆ. ಹುದ್ದೆಯನ್ನು ಆಯ್ಕೆ ಮಾಡಿ ಅಂತಾರೆ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ತೊಗೊಳ್ಳಿ. ಆಮೇಲೆ ನೀವು ಯಾವ ಜಿಲ್ಲೆ ಅರ್ಜಿ ಸಲ್ಲಿಸ್ತಿದ್ರೆ ಆ ಜಿಲ್ಲೆಯನ್ನು ತೊಗೊಳ್ಳಿ. ನಿಮ್ಗೆ ಯಾವ ಜಿಲ್ಲೆ ಬೇಕು ಅನ್ನೋದನ್ನು ನೋಟಿಫಿಕೇಷನ್ ನಾನು ಕಳಿಸ್ತೀನಿ. ಆ ಜಿಲ್ಲೆನಲ್ಲಿ ಎಷ್ಟೆಷ್ಟು ಹುದ್ದೆಗಳಿದೆ ಅಂತ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಿಮ್ಗೆ ಯಾವ ಜಿಲ್ಲೆ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ನಿಮ್ಮ ಹೆಸರನ್ನ ಟೈಪ್ ಮಾಡಿ. ಇಲ್ಲಿ ಬಹಳ ಸಿಂಪಲ್ಲಾಗಿ ತುಂಬ ತುಂಬ ಅರ್ಥವಾಗೋ ರೀತಿಯಲ್ಲಿ ಅಪ್ಲಿಕೇಶನ್ ಇದೆ. ಇದು ಬಹುಶಃ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಓದಿದ್ದವ್ರಿಗೂ ಕೂಡ ಅರ್ಥ ಆಗುತ್ತೆ. ಇದನ್ನೆಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ನಂತರ ಈ ಅಪ್ಲಿಕೇಶನ್ ಎಲ್ಲ ಫಿಲಪ್ ಮಾಡಿಕೊಂಡು ಲಾಸ್ಟಲ್ಲಿ ನೀವು ಬಂದರೆ ಸ್ನೇಹಿತರೆ, ಸೊ ಇಲ್ಲಿ ಇದನ್ನು ಮಾತ್ರ ಮರಿಬೇಡಿ, I declare that I have gone ಅಂತ ಇದೆ. ಸೊ ಇದು ಈ ರೈಟ್ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರಿವ್ಯೂ ಅಂತ ಕೊಟ್ಟರೆ ನೆಕ್ಸ್ಟ್ ನಿಮ್ಮ ಡಾಕ್ಯುಮೆಂಟ್ ಕೇಳುತ್ತೆ. Income certificate, caste certificate, S S L C marks card, P U C marks card, ನಿಮ್ಮ ಫೋಟೋ, ಸಿಗ್ನೇಚರ್ ಆ್ಯಂಡ್ ಮತ್ತು ನಿಮಗೆ ಬೇಕಾಗಿರೋದು ಕನ್ನಡ ಮಾಧ್ಯಮ ಆಗಿದ್ದರೆ ಕನ್ನಡ ಮಾಧ್ಯಮ, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿವರಗಳನ್ನು ಮುಂದಿನ ಹಂತದಲ್ಲಿ ಕೇಳ್ತಾ ಹೋಗುತ್ತೆ. ಪ್ರಿವ್ಯೂ ಅಂತ ಕೊಟ್ಟರೆ ಸಾಕು ಸ್ನೇಹಿತರೆ, ಮುಂದೆ ಇದು ಕರ್ಕೊಂಡು ಹೋಗುತ್ತೆ. ಅಲ್ಲಿ ಕೇಳ್ತಾ ಹೋಗುತ್ತೆ, ಅದನ್ನು ನೀವು ನಿಧಾನಕ್ಕೆ ತುಂಬಿಕೊಳ್ತಾ ಹೋದರೆ ಆಯಿತು. ಒಂದು ಎರಡು ಮೂರು ಸಲ ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ಮೂರನೇ ಸಲ ಅರ್ಜಿಯನ್ನು ನೀವೇ ಹಾಕೊಳ್ಬೋದು ಸ್ನೇಹಿತರೆ. ಸೊ ಈಗ ನೀವು ನೋಡಿದ್ದು ಸ್ನೇಹಿತರೆ, ಕೆ ಇ ಎನಲ್ಲಿ ಕರೆದಿರುವಂತಹ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಂಥ ಮಾಹಿತಿ ಇದು. ಸೊ ಇಲ್ಲಿ ಕಂದಾಯ ಇಲಾಖೆ ಅರ್ಜಿ ಸಲ್ಲಿಸಾದ ನಂತರ ನೋಡಿ, ಅಪ್ಲೋಡ್ ಫೋಟೋ ಸಿಗ್ನೇಚರ್ ಇಲ್ಲಿ ಕೇಳ್ತಾ ಇದೆ, ಫೀ ಪೇಮೆಂಟ್ ಇದೆ, ಚೆಕ್ ಪೇಮೆಂಟ್ ಇದೆ, ಆಮೇಲೆ ಫೈನಲ್ ಆಗಿ ಪ್ರಿಂಟ್ ಅಪ್ಲಿಕೇಶನ್ ಅಂತ ಕೊಟ್ಟಿದ್ದಾರೆ. ಇದಿಷ್ಟನ್ನು ಮಾಡಿದರೆ ಸಾಕು, ನೀವು ಅಪ್ಲಿಕೇಶನ್ನ ನಿಮ್ಮ ಮೊಬೈಲ್ ಮೂಲಕವೇ ಉಚಿತವಾಗಿ ಯಾವುದೇ ದುಡ್ಡು ಖರ್ಚಾಗ್ದಲೇ ಅಪ್ಲಿಕೇಶನ್ ಫೀಸನ್ನು ಉಳಿಸ್ಕೊಂಡು ಆ ದುಡ್ಡಲ್ಲಿ ಒಂದಿಷ್ಟು ಪುಸ್ತಕಗಳನ್ನು ಖರೀದಿ ಮಾಡಿ ಹಾಕೊಳ್ಬೋದು ಸ್ನೇಹಿತರೆ. ಸೊ ಈ ರೀತಿಯಾಗಿ ನೀವು ಅಪ್ಲಿಕೇಶನ್ಗಳನ್ನು ಕೆ ಎನಲ್ಲಿ ಕರೆದಿರುವಂಥ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕೊಳ್ಬೋದಾಗಿದೆ ಸ್ನೇಹಿತರೆ. ಇದು ಮೇ ನಾಲ್ಕು ತನಕನೂ ಕೂಡ ಸಮಯಾವಕಾಶ ಇದೆ. ಮತ್ತು ಹೇಳ್ತೇನೆ, ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರಣ ಏನು ಅಂದರೆ, ನಿಮ್ಮ ಮೊಬೈಲ್ ಮೂಲಕವೇ ಅರ್ಜಿಯನ್ನು ಹೇಗೆ ಹಾಕೋದು, ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳ ಪಿ ಡಿ ಎಫ್ಗಳನ್ನು ಉಚಿತವಾಗಿ ಪಡ್ಕೊಳ್ಳೋದಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು ಅಭಿಪ್ರಾಯಗಳು ಏನೇ ಇದ್ರೂ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಗ್ರಾಮಾಡಳಿತಾಧಿಕಾರಿ ಹುದ್ದೆ ಇದೊಂದು ವಿಶೇಷ ಹುದ್ದೆ. ಈ ಅವಕಾಶವನ್ನು ದಯವಿಟ್ಟು ಕೈ ಚೆಲ್ಲಬೇಡಿ, ಪ್ರಯತ್ನ ಮಾಡಿ, ಒಂದಲ್ಲ ಒಂದಿನ ನಿಮಗೆ ಫಲ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಬಂದು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಶುಭ ದಿನ, have A nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.